Hello friends, welcome back to our channel. ಇವತ್ತು ವಿನೀಶ್ ಸ್ಕೂಲಿಗೆ ಹೋಗಿದ್ದಾನೆ. ಸೊ ನಾನು ಮತ್ತು ಅಮ್ಮ ಮಾತ್ರ ಇದ್ದೇವೆ ಮನೆಯಲ್ಲಿ. ಆ, ಇವತ್ತು ಬೆಳಗ್ಗೆಯಿಂದ ನಮಗೆ ಪುರ್ಸೋತೇ ಇಲ್ಲ, ಫುಲ್ ಕೆಲಸ ಅಂದರೆ ಕೆಲಸ. ಅಂದರೆ ನಿನ್ನೆ ಒಂದು ಸಣ್ಣ ಪೂಜೆ ಇತ್ತು ನಮ್ಮ ಮನೆಯಲ್ಲಿ. ಸೊ ಅದರದ್ದು ಪಾತ್ರೆ ಎಲ್ಲ ಆ, ಹುಣಸೆ ಹುಳಿ ಮತ್ತು ಉಪ್ಪು ಎಲ್ಲ ಹಾಕಿ ತೊಳೆದು ಎಲ್ಲ ಇಟ್ಟಿದ್ದೇವೆ. ಇವಾಗ ನಾನು ಅಮ್ಮನನ್ನು ಹುಡುಕುದು, ಆಗದಿಂದ ಹುಡುಕ್ತಾನೇ ಇದ್ದೇನೆ. ಅಮ್ಮ ಎಲ್ಲಿ ಮನೆಯಲ್ಲಿ ಎಲ್ಲೂ ಕಾಣ್ತಾನೇ ಇಲ್ಲ. ಸೊ ಹೊರಗಡೆ ಏನಾದರೂ ಇರ್ಬೋದು, ನೋಡುವ. ಅಮ್ಮ, ಅಮ್ಮ,
ಹಾಯ್.
ಓ ನೀವು ಅಲ್ಲಿದ್ದೀರಾ?
ಮತ್ತೆಂತ, ಮತ್ತೆ ಮನೆಯೊಳಗೆ ಕೂತ್ಕೊಂಡು ಈ ಶೆಕೆಗೆ ಎಂತ ಮಾಡುದು? ಎಷ್ಟು ಇಲ್ಲಿ ಮಳೆ ಬಂದು ಸಾಕ. ಮೋದಿ ಅವರು ಸ್ವಚ್ಛ ಭಾರತ್ ಅಂತ ಹೇಳಿದ್ರೆ ಸಾಕಾಗುದಿಲ್ಲ.
ಎಂತ?
ನಮ್ದು ಪುಟ್ಟ ಜಾಗ ಉಂಟಲ್ಲ, ಯಾವಾಗ್ಲೂ ಅಲ್ಲಿ ಎರೆಗೆಲ್ಲ ಏನಾದ್ರೂ ಬಿದ್ರೆ ಅದನ್ನು ತಂದು ಇಲ್ಲಿ ಬೆಂಕಿ ಹಾಕ್ಬೇಕು. ನೋಡು, ನಾನು ಬೆಂಕಿ ಹಾಕಿದೆ ನಿನ್ನೆ. ಬೆಂಕಿ ಹಾಕಿದ್ದೆಲ್ಲ ಅಲ್ಲಿ ಬುಡಕ್ಕೆ ಹಾಕಿದೆ, ನೋಡಿದ್ಯಾ?
ಹೌದಾ?
ಆ ತೆಂಗಿನ ಬುಡಕ್ಕೆ ಹಾಗೆ ಬೂದಿ ಹಾಕಿದ್ರೆ ಒಳ್ಳೆ ಈಟು.
ಹಾಂ,
ಏನಾದ್ರೂ ಇದ್ರೆ ಸ್ವಚ್ಛ ಭಾರತ್ ಅಂತ ರೋಡಲ್ಲಿ ಎಲ್ಲ ಹೇಳ್ಕೊಂಡು ಹೋಗುದಲ್ಲ, ನಮ್ಮ ನಮ್ಮ ಜಾಗವನ್ನು ನಾವು ಕ್ಲೀನ್ ಇಟ್ರೆ, ಎಲ್ಲರೂ ಅವರವರ ಜಾಗವನ್ನು ಕ್ಲೀನ್ ಇಟ್ರೆ ಸ್ವಚ್ಛ ಭಾರತ್ ಬೇಕಾಗೇ ಇಲ್ಲ. ನಮ್ಮ ನಮ್ಮ ಕೆಲಸವನ್ನು ನಾವೇ ಮಾಡ್ಬೋದಲ್ಲ.
ಅದು ಹೌದು.
ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಕ್ಲೀನ್ ಆಯ್ತು ನೋಡಿ ಎಲ್ಲ.
ಹೌದು ಹೌದು.
ಮತ್ತೆ ಅಲ್ಲೊಂದು ಚುಕ್ಕಿತ್ತ, ಅಲ್ಲೊಂದು ಚುಕ್ಕೊಂದು ಕೊಯ್ದು ತಗೊಂಡು ಬಂದೆ, ಎಷ್ಟು ಚೆನ್ನಾಗಿ ಉಂಟಲ್ಲ.
ಹಾಂ, ಓ ನೀವು ಅದನ್ನು ಕೊಯ್ದ್ರಾ?
ಹೌದು, ಇಲ್ಲಿತ್ತು ಎರಡಿತ್ತ ಇಲ್ಲಿ.
ಅದು ಬೆಳೀತಾ? ಬೆಳ್ದಿದ ಅದು?
ನೋಡೋಣ ಅಂತ ತಿನ್ಲಿಕ್ಕೆ ಕೊಯ್ದೆಯಾ ನೋಡಿ ಇಲ್ಲಿ,
ಪಾಪ ವಿನೀಶ್ ಯಾವಾಗಲೂ ಸ್ಕೂಲಿಂದ ಬಂದು ಫಸ್ಟ್ ಕೆಲಸ ಅದೇ ಮಾಡುದು.
ನೋಡಿ ಇಲ್ಲಿ ಒಂದೇ ಗೊಂಚಲಲ್ಲಿ ಎರಡಾಗಿತ್ತು.
ದೊಡ್ಡದಾಯ್ತಾ?
ಇದು ಪುಟ್ಟ ಗಿಡ, ಸೊ ಎರಡಿತ್ತಲ್ಲ, ಅದರಲ್ಲಿ ಒಂದು ಕೊಯ್ದೆ ನಾನು.
ಹಾಂ ಹಾಂ ಹಾಂ,
ಬ್ಲಾಗ್ ಮಾಡ್ತಿದ್ಯಲ್ಲ, ನಮ್ದೆಂತ ಗೊತ್ತುಂಟು, ಇದು ಸಣ್ಣದು ತೋಟ ಅಲ್ಲ ನೋಡಿ.
ಹೌದು.
ಇಲ್ಲೊಂದು ಚುಕ್ಕಿದ್ದು ಮರ ಉಂಟು ಗಿಡ, ಇಲ್ಲೊಂದುಂಟು.
ಹ್ಞೂ
ಇದು ನೆಟ್ಟು ಜಸ್ಟ್ ಎರಡೇ ವರ್ಷ ಆಯ್ತು, ಬಟ್ ತುಂಬಾ ಒಳ್ಳೆ ಬೆಳವಣಿಗೆ ಕೊಟ್ಟಿದೆ.
ಹ್ಞೂ
ಇಲ್ಲೊಂದು ಹಲಸಿನ ಹಣ್ಣಿದ್ದು ನೆಟ್ಟಿದ್ದೇವೆ. ಇದರಲ್ಲಿ ಹಲಸಿನ ಹಣ್ಣು ಎರಡಾಗಿತ್ತಂತೆ ನನ್ನ ಮಕ್ಕಳು ಹೇಳ್ತಾರೆ.
ಹ್ಞೂ
ಬಟ್ ಆರ್ಯನನ್ನು ಇಲ್ಲಿ ಮೂತ್ರಕ್ಕೆಲ್ಲ ಬಿಡ್ತಾರಲ್ಲ, ಆರ್ಯ ತಿಂದು ಅದನ್ನು ಖತಮ್ ಮಾಡಿದ್ದಾನೆ.
ಖಾಲಿ ಮಾಡಿದ್ದಾನೆ.
ಹಾಗೆ ಇದು ನಮ್ದು ಎಷ್ಟು ಜಾಗ ಉಂಟು ಅದರಲ್ಲಿ ಫುಲ್ಲು ನೆಟ್ಟಿಟ್ಟಿದ್ದೇವೆ. ಇಲ್ಲಿ ಎರಡು ಚುಕ್ಕಿದ್ದು, ಒಂದು ಹಲಸಿನ ಹಣ್ಣು, ಆ ಕಡೆ ಎರಡು ಮ್ಯಾಂಗೋಸ್ ಉಂಟು, ಎರಡು ಮೂರು ಇದು ಉಂಟು, ಎಂತ ಗೊತ್ತುಂಟ, ಆ, ಲಕ್ಷ್ಮಣ ಫಲ, ಅದು ಟ್ರೀಟ್ಮೆಂಟಿಗೆ ಎಲ್ಲ ಒಳ್ಳೆ ಮೆಡಿಸಿನ್ ಗಿಡ ಅಂತ ಹೇಳ್ತಾರೆ. ಸೊ ಅದು ನೆಟ್ಟಿದ್ದೇವೆ. ಮತ್ತೆ ಜಮ್ನೇರಳೆದುಂಟು. ಇಲ್ಲಿ ನೋಡಿದ್ರೆ ನಮ್ದು ನೆಲ್ಲಿಕಾಯಿ, ಕಸಿ ನೆಲ್ಲಿಕಾಯಿ, ಬಟ್ ಆಗ್ಲಿಲ್ಲ, ಅದು ಮರ ಮಾತ್ರ ದೊಡ್ಡದಾಗಿದೆ, ಆಗ್ಲಿಲ್ಲ. ಹಾಗೇನೆ ಅಲ್ಲಿ ಸ್ವಲ್ಪ ಬಾಳೆ ಗಿಡ ನೆಟ್ಟಿದ್ದೇವೆ. ಆ ಬಾಳೆ ಗಿಡದಲ್ಲಿ ಸುಮಾರು ಗೊನೆ ಆಯ್ತು. ಮಕ್ಕಳು ವಿಡಿಯೋ ಮಾಡಲೇ ಇಲ್ಲ, ನನಗೆ ಬೇಜಾರಾಯ್ತು. ನಾನು ನೆಟ್ಟೋಗಿದ್ದೇನೆ, ಅದರಲ್ಲಿ ಆದದ್ದೆಲ್ಲ ತಿಂದು ಖಾಲಿ ಮಾಡಿಬಿಟ್ರು ಇವರು.
<laughs>
ಏ ವೈಶು, ಇಲ್ಲಿ ಎಷ್ಟು ದಾಸವಾಳ ಉಂಟು ನೋಡು, ವೈಟ್ ಇದ್ದು.
ಹ್ಮ್ ಹೌದು, ನಾವು ಪೂಜೆಗೆಲ್ಲ ಯೂಸ್ ಮಾಡ್ತೇವೆ ಅದನ್ನು.
ದೇವರಿಗೆ ಮಾಡ್ತೀರಾ?
ಹೌದು.
ವಾವ್, ಇದು ಪಾರಿಜಾತದಲ್ಲ ನೋಡಿ ಇಲ್ಲಿ ಎಷ್ಟು, ನೋಡು ಇಲ್ಲಿ ಇಲ್ಲಿ ವಿಡಿಯೋ ಮಾಡು.
ಹಾ, ಪಾರಿಜಾತ.
ಈ ಮಕ್ಕಳದ್ದು ಬುದ್ಧಿ ನೋಡಿ, ಎಷ್ಟು ಪಾರಿಜಾತ ಬಿದ್ದಿದೆ. ದೇವರಿಗೆ ಕಟ್ಟಿ ಇಡ್ಲಿಕ್ಕೆ ಆಗುದಿಲ್ವಾ?
ಇಲ್ಲ, ದೇವರಿಗೆ ಕಟ್ಟಿದ್ದು ಬಾಕಿ.
ಅದು ನೂಲು ಬರ್ತದಲ್ಲ, ಸೂಜಿಯಲ್ಲಿ ಸುರಿದು ಇಡ ಅಲ್ಲ, ಅದು ಬೀಳುದೆ, ಬಿದ್ದದನ್ನು ನಾವು ಹೆಕ್ಕಿ ತೊಳೆದು ಸೂಜಿ ಮತ್ತೆ ನೂಲಲ್ಲಿ ಸುರಿದು ದೇವರಿಗೆ ಇಡ್ಬೇಕು.
ಅದು ನಿನ್ನೆ ನಿನ್ನೆ ಹ್ಮ್.
ಹೌದು. ಮತ್ತೆ ಓಕೆ, ಈ ಇವತ್ತೊಂದು ಕೆಲಸ ಮಾಡೋಣವಾ? ನನಗೆ ಇದು ದಾಸವಾಳ ನೋಡುವಾಗ ತುಂಬಾ ಆಸೆ ಆಗ್ತಾ ಉಂಟು. ಮಧ್ಯಾಹ್ನ ಪದಾರ್ಥ ನಾವು ಎಂತ ಮಾಡ್ಲಿಲ್ಲಲ್ಲ ಇವತ್ತು.
ಎಂತ ಮಾಡಲಿಕ್ಕೆ?
ಒಂದು ಕೆಲಸ ಮಾಡೋಣ, ಇವತ್ತು ದಾಸವಾಳದ್ದು ತಂಬುಳಿ ಮಾಡೋಣ.
ಇಲ್ಲ, ಇನ್ನೂ ಶುರು ಮಾಡಲಿಲ್ಲ.
ಅದು ದಾಸವಾಳ ಸ್ಕಿನ್ನಿಗಾಗ್ಲಿ ವಿಟಮಿನ್ ಎಲ್ಲ ತುಂಬ ಒಳ್ಳೆ ಇದು ಉಂಟು. ಅಂದ್ರೆ ಅದು ದಾಸವಾಳದ್ದು ತಂಬುಳಿ ಮಾಡಿ ತಿಂದ್ರೆ ಭಾರಿ ಒಳ್ಳೇದು. ಇವತ್ತು ಮಾಡುವನಾ?
ಹಾ, ಮಾಡುವ.
ಹ್ಮ್,
ದಾಸವಾಳ ತಂಬುಳಿ ನಾನು ಇಲ್ಲಿಯ ತನಕ ತಿನ್ನಲೇ ಇಲ್ಲ.
ತಿನ್ಲಿಲ್ವಾ? ಇವತ್ತು ಈಗ ಇವತ್ತು ನಾನು ಮಾಡ್ತೇನೆ ನೋಡಿ. ಅದು ಬಿಳಿ ದಾಸವಾಳ ಆಗ್ಬೇಕು.
ಹ್ಮ್
ತುಂಬಾ ಜನ ಬೇರೆ ಬೇರೆ ದಾಸವಾಳದ್ದು ಮಾಡ್ತಾರೆ, ನನಗೆ ಗೊತ್ತಿಲ್ಲ.
ಹ್ಮ್
ನಂದು ದೊಡ್ಡ ಹೇಳಿದ್ದು ಬಿಳಿ ದಾಸವಾಳದ್ದು. ಅದು ನೀನು ಕಟ್ಟು ಕಟ್ಟು ಮಾಡಿ ಹಾಕ್ತೀಯಲ್ಲ, ಞೋಲಿ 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 ಇರ್ತದೆ.
ಹ್ಮ್ ಹ್ಮ್
ಅದು ಸ್ಕಿನ್ನಿಗಾಗ್ಲಿ ಮತ್ತೆ ನಮ್ಮದು ಕೂದಲಿಗೆ ಅಂತೂ ತುಂಬ ಒಳ್ಳೆಯದು. ಕೂದಲು ದಪ್ಪ ದಪ್ಪ ಆಗಿ ಬರ್ ಮತ್ತೆ ಮತ್ತೆ ಎಂತ ಅಂದರೆ ಕೆಲವರಿಗೆ ಡ್ಯಾಂಡ್ರಫ್ ಎಲ್ಲ ಬರುತ್ತಲ್ಲ, ಅದು ಬಾಡಿಯೆಲ್ಲ ಹೀಟ್ ಆಗಿ ಸಹ ಡ್ಯಾಂಡ್ರಫ್ ಎಲ್ಲ ಬರ್ತದೆ.
ಹೌದು, ಶಾಂಪು ಸೋಪೆಲ್ಲ ಬರ್ತದಲ್ಲ. ಹ್ಮ್
ಸೊ ಇದು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ತಂಬುಳಿ ಮಾಡಿ ತಿಂದರೆ ಭಾರಿ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಬಕ್ಕೊಯ್ಯುವ ಎಲ್ಲ ತುಂಬ ಉಂಟು ನೋಡು, ಎಷ್ಟು ಎಷ್ಟು ಉಂಟು ನೋಡಂತೆ.
ಓಕೆ. ಹೌದು, ತುಂಬ ಇದೆ.
ಮತ್ತೆ ನಮಗೆ ಸಾಕಲ್ಲ ಇಬ್ಬರಿಗೆ.
ಇಬ್ಬರಿಗೆ ಸಾಕು.
ಇವತ್ತು ಇನ್ನು ಮಧ್ಯಾಹ್ನ ಬರುದಿಲ್ಲಲ್ಲ, ಸ್ಕೂಲಲ್ಲ ಅವನಿಗೆ.
ವಿನಿಶ್ ಇಲ್ಲ.
ಕೊಯ್ಕೊಂಡು ಬಂದೆ.
ಸೊ ಇವತ್ತು ನಮ್ಮ ಮನೆಯಲ್ಲಿ ಮಧ್ಯಾಹ್ನಕ್ಕೆ ದಾಸವಾಳ ಹೂವಿನ ತಂಬುಳಿ.
ನಾನು ಇಸ್ರೇಲ್ನಲ್ಲಿ ತುಂಬ ವೆಜಿಟೇಬಲ್ಸ್ ಎಲ್ಲ ತಿಂತೇನೆ, ಬಟ್ ಇಂಥ ದಾಸವಾಳದಲ್ಲೆಲ್ಲ ಮಾಡಿ ತಿನ್ನುವಷ್ಟು ಪುರ್ಸೊತ್ತು ಇಲ್ಲ, ಮತ್ತು ದಾಸವಾಳ ಅಲ್ಲಿ ಸಿಗುವುದೂ ಇಲ್ಲ.
ಹ, ಹೌದು, ಸಿಗುದು ಇಲ್ಲ.
ಹೌದು, ಇನ್ನು ಹೊರಗಡೆ ಕಂಪೌಂಡ್ನ ಹೊರಗಡೆ ಇನ್ನು ಸಹ ಸ್ವಲ್ಪ ಆ ಕಡೆ ಹೋಗಿದ್ದುಂಟು, ಅದನ್ನು ಸಹ ಕೊಯ್ದು ತಗೊಂಡು ಬರ್ತೇನೆ ಆಯಿತಾ?
ಹೌದು. ಹಾ, ಸರಿ.
ಓಕೆ.
ಇವತ್ತೊಂದು ಸ್ಪೆಷಲ್ ರೆಸಿಪಿ ನಮ್ಮ ಮನೆಯಲ್ಲಿ ದಾಸವಾಳದ ತಂಬುಳಿ. ನಾನು ಇಲ್ಲಿ ತನಕ ತಿಂದಿರಲಿಲ್ಲ. ಇವತ್ತು ಅಮ್ಮ ಬಂದಿದ್ದಾರಲ್ಲ ಊರಿಗೆ, ಹಾಗೆ ಅಮ್ಮನ ಒಂದು ರೆಸಿಪಿ ಇವತ್ತು ಟ್ರೈ ಮಾಡುವ. ಮತ್ತೆ ಎಷ್ಟು ಪಾರಿಜಾತ ಹೂ ಬಿದ್ದಿದೆ.
ಹೌದು.
ಇದು ಮಾತ್ರ ಭಾರಿ ಪರಿಮಳ. ಹಾ.
ನಾನಿವಾಗ ಸದ್ಯಕ್ಕೆ ತಂಬುಳಿಗೆ ರೆಡಿ ಮಾಡ್ತಾ ಇದ್ದೇನೆ. ನನ್ನ ಮಗಳು ಏನು ಮಾಡ್ತಾಳೆ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ವೈಶು, ಏನು ಮಾಡ್ತಿದ್ಯೆ?
ಹಾ? ಆರ್ಯನಿಗೆ ಸ್ನಾನ ಮಾಡಿಸ್ತಾ ಇದ್ದೇನೆ. ಬಾಗಿಲು ತೆಗೆದ್ರೆ ಈಗ ಓಡ್ತಾನೆ ಅವನು, ಬೆಲ್ಟ್ ಇಲ್ಲ.
ಓ no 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 don't come.
ನನ್ನನ್ನು ಫುಲ್ ಚಂಡಿ ಮಾಡಿ ಬಿಟ್ಟ.
ಈಗ ಇವಳು ಸ್ನಾನ ಮಾಡಿ ನನಗೆ ತಂಬುಳಿಗೆ ಹೆಲ್ಪ್ ಮಾಡಲಿಕ್ಕೆ ಬರಬೇಕು.
ಅವನು ಸಂಧಿ ಸಂಧಿಯಲ್ಲಿ ಎಲ್ಲ ಹೋಗ್ತಾನೆ.
ಎಲ್ಲಿ ಹೋಗ್ತಾನೆ ಅವನು?
ಅಯ್ಯೋ, ಚೆಲ್ಲಿ ಬಿಟ್ಟು.
ಎಲ್ಲಿ ಹೋಗ್ತೀಯಾ ನೀನು? ನಿನ್ನನ್ನು ಸ್ನಾನ ಮಾಡಿಸ್ಲಿಕ್ಕೆ ನಾಲ್ಕು ಜನ ಬೇಕಾ ಅಂತ ಇನ್ನು ಒಬ್ಬರು ಸಾಕು. ಬೇಡ ಬೇಡ, ನೀನು ಒಳಗಡೆ ಬರಬೇಡ.
ಬಾ ಬಾ, ಈಚೆ ಬಾ.
ಒಬ್ರು ಸಾಕಾಗಲ್ಲ ಇನ್ನು ಅವನಿಗೆ ಸ್ನಾನ ಮಾಡಿಸ್ಲಿಕ್ಕೆ. ಡುಮ್ಮ ಡುಮ್ಮ, ಅವನಿಗೆ ಒನ್ ಇಯರ್ ಆಗಲಿಲ್ಲ, ಡುಮ್ಮ ಡುಮ್ಮ ಆಗಿದ್ದಾನೆ ಅವನು.
ನಂದು ಸ್ನಾನ ಆಯಿತು, ಆರ್ಯನದ್ದು ಕೂಡ ಸ್ನಾನ ಆಯಿತು. ಇವಾಗ ಮಧ್ಯಾಹ್ನಕ್ಕೆ ತಂಬುಳಿಗೆ ಅಮ್ಮ ರೆಡಿ ಮಾಡ್ತೇನೆ ಹೇಳಿದರು. ನೋಡುವ ರೆಡಿ ಆಯ್ತಾ ಇಲ್ವಾ ಅಂತ. ಸೊ ಇವತ್ತು ನಮ್ಮ ಮನೆಯಲ್ಲಿ ದಾಸವಾಳ ಹೂವಿನ ತಂಬುಳಿ ಎಷ್ಟು ಟೇಸ್ಟ್ ಆಗ್ತದೆ ನೋಡಬೇಕು. ತಂಬುಳಿ ಎಲ್ಲ ತಿನ್ನೋದು ತುಂಬ ದಿವಸ ಆಗಿದೆ, ಮಾಡ್ತೇನೆ ಅಪರೂಪಕ್ಕೆ. ಮತ್ತು ವಿನಿಶಿಗೆ ಸ್ಕೂಲಿಗೆ ತಕೊಂಡು ಹೋಗ್ಲಿಕ್ಕೆಲ್ಲ ಆಗಬೇಕಲ್ಲ, ಸೊ ಮಧ್ಯಾಹ್ನಕ್ಕೆ ತಂಬುಳಿ ಎಲ್ಲ ಆಗಲ್ಲ, ಹುಳಿ ಬರ್ತದೆ, ಮಜ್ಜಿಗೆಲ್ಲ ಹಾಕ್ತಾರಲ್ಲ. ಅದಕ್ಕೆ ಸಾರು ಸಾಂಬಾರು ಇದೇ ಆಯಿತು.
ಎಷ್ಟಿದೆ ನೋಡಿ ಹೂವಿನ ದಳ ಮಾತ್ರ.
ಹೂವಿನ ದಳ ಮಾತ್ರ.
ಅದು ಸಹ ಹೀಗೆ ತೆಳುವಲ್ಲಿ ಬರುತ್ತಲ್ಲ, ತುಂಬ ತೆಳು. ಪೇಪರ್ ಪೇಪರ್ಸ್ ಅಲ್ಲ, ಇಷ್ಟು ತೆಳು ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ತೆಳು ಅಂದರೆ ನಂದು ಬೆರಳು ಇದರಲ್ಲಿ ಕಾಣ್ತಾ ಉಂಟು. ಸೊ ಹೀಗೆ ತುಂಬ ತೆಳು ಬರ್ತದಲ್ಲ, ಆ ದಾಸವಾಳವನ್ನು ನೀವು ಆರಿಸ್ಕೊಳ್ಬೇಕು. ಹಾಗೆ ಇದು ಮುಂಚಿನಿಂದಲೂ ನಮ್ಮದು ಅಜ್ಜಿ ದೊ ನಮ್ಮದು ದೊಡ್ಡ ಅಮ್ಮ ಎಲ್ಲ ಮಾಡ್ಕೊಂಡು ಬಂದಿದ್ದದ್ದು. ಇದು ನಾನು ಕಲ್ತಿದ್ದು ನನ್ನ ಅತ್ತೆಯಿಂದ. ನಾನು ಮದುವೆ ಆಗುವಾಗ ಮದುವೆ ಆಗುವ ತನಕ ಯಾವ ಅಡುಗೆಯೂ ನಾನು ಮಾಡಲಿಲ್ಲ, ಅತ್ತೆ ಕಲಿಸಿದ್ದು ಒಂದೊಂದೇ.
ಹ್ಮ್.
ಬನ್ನಿ ಇವಾಗ ಅದಕ್ಕೆ ಏನೆಲ್ಲ ನಾನು ಹಾಕ್ತೇನೆ ಅಂತ ಹೇಳ್ತೇನೆ ನಿಮಗೆ.
ಹ್ಮ್.
ಇದು ಸ್ವಲ್ಪ ಕಡಲೆಬೇಳೆ ಉಂಟು ಇಲ್ಲಿ, ಕಡಲೆಬೇಳೆ, ಜೀರಿಗೆ, ಇದು ಒಣಮೆಣಸು ಮತ್ತು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ತೆಂಗಿನಕಾಯಿ, ಆಮೇಲೆ ಹಸಿಮೆಣಸಿನಕಾಯಿ. ಇದು ನಾವು ಕಡಿಲಿಕ್ಕೆ. ಈಗ ಸ್ಟಾರ್ಟ್ ಮಾಡೋಣ. ಈಗ ಇದು ಬಾಣಲೆ ಬಿಸಿಯಾಗಿದೆ, ಒಂದು ಸ್ಪೂನ್ ಅಷ್ಟು ಸಾಕು ತುಪ್ಪ. ಇವಾಗ ನಾನು ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ತೇನೆ. ಕಡಲೆಬೇಳೆ ಜಸ್ಟ್ ಒಂದೇ ಒಂದು ಸ್ಪೂನ್, ಜಾಸ್ತಿ ಹಾಕ್ಲಿಕ್ಕಿಲ್ಲ. ಇದಕ್ಕೆ ಜೀರಿಗೆ ಹಾಕ್ತಾ ಇದ್ದೇವೆ. ಈಗ ನಾನು ನಾಲ್ಕು ಹಸಿಮೆಣಸು ತಗೊಂಡಿದ್ದೇನೆ. ಹಸಿಮೆಣಸು ನಾವು ಹುರಿ ಹುರಿಲಿಕ್ಕೆ ಹಾಕ್ತಾ ಇದ್ದೇವೆ. ಇವಾಗ ಈ ದಾಸವಾಳವನ್ನು ನಾವು ಹಸಿ ವಾಸನೆ ಹೋಗುವ ತನಕ ನಾವು ಹುರಿಬೇಕು. ಇದನ್ನು ಸ್ವಲ್ಪ ಬಾಡಿಸಿದ್ರೆ ಸಾಕು, ಅದು ಒಂದೆರಡೇ ನಿಮಿಷದಲ್ಲಿ ಬಾಡಿ ಹೋಗ್ತದೆ, ತೊಂದರೆ ಇಲ್ಲ. ಇದಾಯ್ತು, ಇವಾಗ ಆಫ್ ಮಾಡ್ತಾ ಇದ್ದೀನಿ. ದಾಸವಾಳ ಎಷ್ಟಿತ್ತಲ್ವಾ, ಇಷ್ಟಿರ್ಲಿಲ್ವಾ ನೋಡು, ದಾಸವಾಳ ಕಾಣ್ತದ ನಿಮಗೆ?
ಹೌದು, ಸ್ವಲ್ಪ ಆಯ್ತು.
ಏನು ಕಾಣೋದಿಲ್ಲಲ್ಲ?
ಹ್ಮ್.
ಓಕೆ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಇಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಓಕೆ, ಇದನ್ನೀಗ ಸ್ವಲ್ಪ ನೀರು ಆ್ಯಡ್ ಮಾಡಿ ಕಡಿಯುವ, ಆಯಿತಾ?
ಹ್ಞೂ ಓಕೆ.
ನೀರು ಸ್ವಲ್ಪ ಜಾಸ್ತಿ ಆದ್ರೇನು ಪರವಾಗಿಲ್ಲ. ಇದು ಎಷ್ಟು ನೈಸಾಗಿ ನಾವು ಕಡಿತೇವೋ ಅಷ್ಟು ಟೇಸ್ಟ್ ಆಗಿರುತ್ತದೆ.
ಆಚೀಚೆ ಮನೆಯವರೆಲ್ಲ ಈಗ ಬರ್ತಾರ ಅಂತ ಒಗ್ಗರಣೆ ಸ್ಮೆಲ್ಲಿಗೆ.
ಇವಾಗ ನಾನು ಒಂದು ಅರ್ಧ ಲೋಟ ಹಾಕಿದರೆ ಸಾಕು ನಿಮಗೆ. ಅದು ಸ್ವಲ್ಪ ಇದು ಇದು ಕಡಿದದ್ದು ಸ್ವಲ್ಪ ಗಟ್ಟಿಯಾಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅದೇ ತೆಳುವಾಗಿದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಅಂದರೆ
ನಮ್ಮ ದಾಸವಾಳ ಸೊಪ್ಪಿನ ತಂಬುಳಿ, ದಾಸವಾಳ ಹೂವಿನ ತಂಬುಳಿ ರೆಡಿಯಾಗಿದೆ. ಹಸಿವಾಗ್ತಾ ಉಂಟು ಈ ತಂಬುಳಿಯ ಪರಿಮಳ ಪರಿಮಳಕ್ಕೆ
ಪರಿಮಳಕ್ಕೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ಜೋರು ಹಸಿವಾಗ್ತಾ ಉಂಟು.
ಹಸಿವಾಗ್ತುಂಟು,
ಅನ್ನ ಹಾಕೊಂಡು ಊಟ ಮಾಡಲೇಬೇಕು ಈಗ, ಇಲ್ಲಾಂದ್ರೆ ತಡ್ಕೊಳ್ಳೋ ತಡ್ಕೊಳ್ಳಿಕ್ಕೆ ಆಗುದೇ ಇಲ್ಲ.
ಆಗುದೇ ಇಲ್ಲ.
ಸೊ ವಿನೀಶ್ ಬರೋ ತನಕ ನಾವು ವೆಯ್ಟ್ ಮಾಡೋದಿಲ್ಲ, ಅವನು ಬರೋದು ನಾಲ್ಕು ನಾಲ್ಕೂವರೆ ಆಗ್ತದೆ. ಸೊ ಇವಾಗ ನಮ್ಮದು ಮಧ್ಯಾಹ್ನ ಆಯಿತು, ಹನ್ನೆರಡೂವರೆ ಒಂದು ಗಂಟೆ ಆಗ್ತಾ ಬಂತು.
ಹೌದು. ಹ್ಮ್.
ನಾವು ಇವಾಗ ಮೊದಲು ಊಟ ಮಾಡ್ತೇವೆ. ಹೇಗುಂಟಂತ ನಾವು ಅದು ನೋಡಿದಾಗನೇ ಗೊತ್ತಾಗ್ತದೆ ಅಷ್ಟು ಟೇಸ್ಟ್ ಆಗಿದೆ ಅಂತ.
ಹೌದು, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ದಾಸವಾಳ ಸೊಪ್ಪಿನ ತಂಬುಳಿ.
ಟ್ರೈ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ like, share, subscribe.
Like, share, subscribe. Thank you.
Bye bye.
Next ವಿಡಿಯೋದಲ್ಲಿ ಸಿಗ್ತೇವೆ, ಕಾಯ್ತಾ ಇರಿ.